ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಕವಿ ಮೇತ್ರೆ ಆಯ್ಕೆಯಾಗಿದ್ದು ಹೆಮ್ಮೆಯ ಸಂಗತಿ. ನಗರದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಗೌರವ ಕಾರ್ಯದರ್ಶಿ ಶ್ರೀಕಾಂತ್ ಸೂಗಿ. ಕ್ರಿಯಾಶೀಲ ಬರಹಗಾರ ಶಿವರಾಜ್ ಮೇತ್ರೆ ಅವರನ್ನು ಬಸವಕಲ್ಯಾಣ ತಾಲೂಕು ಸಸ್ತಾಪುರದಲ್ಲಿ ಜನವರಿ ಹದಿನೈದರಿಂದ ಎರಡು ದಿನಗಳ ಕಾಲ ನಡೆಯುವ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿರುವುದು ಇಡೀ ಜಿಲ್ಲೆಗೆ ಅತ್ಯಂತ ಹೆಮ್ಮೆಯ ಸಂಗತಿಯಾಗಿದೆ ಎಂದು ಕನ್ನಡ ಸಾಹಿತ್ಯ ಪರಿಷತ್ ಗೌರವ ಕಾರ್ಯದರ್ಶಿ ಶ್ರೀಕಾಂತ್ ಸೂಗಿ ಅಭಿಪ್ರಾಯಪಟ್ಟರು. ಕವಿ ಶಿವರಾಜ್ ಮೇತ್ರೆ ಅವರನ್ನು ಸಮ್ಮೇಳನಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ ಹಿನ್ನೆಲೆಯಲ್ಲಿ ಮೇತ್ರೆ ಅವರ ನಿವಾಸದಲ್ಲಿ ಸೋಮವಾರ ಸಂಜೆ ಸನ್ಮಾನಿಸಿ ಅಭಿನಂದಿಸಿ ಮಾತನಾಡಿ, ಶಿಕ್ಷಕ ವೃತ್ತಿಯ ಜೊತೆಗೆ ತಮ್ಮ ಕವಿತ್ವದ ಪ್ರವೃತ್ತಿಯನ್ನು ಮುಂದುವರಿಸಿಕೊಂಡು ಬರುವ ಮೂಲಕ ಪರೋಕ್ಷವಾಗಿ ಸಮಾಜದ ವ್ಯವಸ್ಥೆ ಸರಿಪಡಿಸಲು ಪ್ರಯತ್ನಿಸುತ್ತಿರುವ ಅವರ ಕಾರ್ಯ ಪ್ರಶಂಸನೀಯ ಎಂದು ಬಣ್ಣಿಸಿದರು. ಈ ವೇಳೆ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಸಿದ್ಧಲಿಂಗ ನಿರಣ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾ ಅಧ್ಯಕ್ಷ ರವೀಂದ್ರ ರೆಡ್ಡಿ ಮಾಲಿ ಪಾಟೀಲ್, ಆರೋಗ್ಯ ಇಲಾಖೆ ಹಾಗೂ ವೀರಶೈವ ಲಿಂಗಾಯತ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ್ ಸಂಗಮ್ಕರ್, ಶಿಕ್ಷಕರ ಸಂಘದ ತಾಲೂಕು ಅಧ್ಯಕ್ಷ ಮುರುಗೇಂದ್ರ ಸಜ್ಜನ್ ಶೆಟ್ಟಿ, ಕಸಾಪ ಜಿಲ್ಲಾ ಉಪಾಧ್ಯಕ್ಷ ವೀರಣ್ಣ ಕುಂಬಾರ್, ಮಡೆಪ್ಪ ಕುಂಬಾರ್, ಶ್ರೀಧರ್ ಚೌಹಾಣ್, ಶಶಿಧರ್ ಎಂ ಮಾಲಿ ಪಾಟೀಲ್, ಗಜೇಂದ್ರ ಕನ್ಕಟ್ಕರ್, ಅಬ್ದುಲ್ ಸಾಬ್ ತಾಂಬೆ, ಜೈವಂತ್ ಉಪಾರ್, ವೀರಣ್ಣ ಪಂಚಾಳ್, ಬಜರಂಗ ಹುಪಳೆ, ರಮೇಶ್ ರೆಡ್ಡಿ, ಜಾಕೀರ್ ಹುಸೇನ್, ಅಮಿತ್ ಚಿಂಚೋಳಿ, ಉರ್ದು ಶಿಕ್ಷಕರ ಸಂಘದ ಅಧ್ಯಕ್ಷ ಅಯೂಬ್ ಕೋರ್ಬಾ, ಮಾರುತಿ ಪೂಜಾರಿ, ಸಂತೋಷ್ ನಾನ್ಕೆರೆ, ಭೀಮರಾವ್ ಪ್ರಸಾದ್ ಸೇರಿದಂತೆ ಇನ್ನೂ ಅನೇಕ ಜನ ಸಾಹಿತ್ಯಾಸಕ್ತರು ಈ ಸಂದರ್ಭಕ್ಕೆ ಸಾಕ್ಷಿಯಾದರು.
ಮನೆಯಲ್ಲಿ ನಾವೆಲ್ಲ ಯಾಕೆ ಸೇರಿದ್ದೀವಿ ಅಂದ್ರೆ, ದಿನಾಂಕ ಹದಿನೈದು ಮತ್ತು ಹದಿನಾರರಂದು ಬಸವ ಕಲ್ಯಾಣ ತಾಲೂಕಿನ ಸಸ್ತಾಪುರ್ ಗ್ರಾಮದಲ್ಲಿರುವಂತ ಯಲ್ಲಾಲಿಂಗೇಶ್ವರ ಜಾತ್ರಾ ಮಹೋತ್ಸವದ ನಿಮಿತ್ತ ಪ್ರತಿ ವರ್ಷ ಅಲ್ಲಿ ಸಾಹಿತ್ಯ ಸಮ್ಮೇಳನಗಳನ್ನು ಮಾಡ್ತಾ ಇದ್ದಾರೆ.
ಮಣ್ಣು ಕಾಣ್ಬೇಕು.
ಈ ವರ್ಷ ನಮ್ಮ ಒಂದು ತಾಲೂಕಿನ ಸಾಹಿತಿ, ಶಿಕ್ಷಕರು ಆದಂತ ಶ್ರೀ ಶಿವರಾಜ್ ಮೇತ್ರಿ ಅವರು ಆ ಒಂದು ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅದಕ್ಕ ನಮ್ಮ ತಾಲೂಕಿನ ಎಲ್ಲಾ ಸಂಘಟನೆಗಳ ಪರವಾಗಿ ಅವರಿಗೆ ಹಾರ್ದಿಕವಾದಂತ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಇವತ್ತ ನಮ್ಮ ತಾಲೂಕಿನ ವಿವಿಧ ಸಂಘದ ಅಧ್ಯಕ್ಷರು, ಅಂದ್ರೆ ಜಿಲ್ಲಾ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ವತಿಯಿಂದ, ತಾಲೂಕಾ ಶಿಕ್ಷಕರ ಸಂಘದ ವತಿಯಿಂದ, ಕನ್ನಡ ಸಾಹಿತ್ಯ ಪರಿಷತ್ತು ಹುಮ್ನಾಬಾದ್ ವತಿಯಿಂದ ಮತ್ತು ಗೆಳೆಯರ ಬಳಗ ಹುಮ್ನಾಬಾದ್ ಮತ್ತೆ ಉರ್ದು ಶಿಕ್ಷಕರ ವೇದಿಕೆಯ ಸಂಘ ಹಾಗೂ ನಿವೃತ್ತ ಶಿಕ್ಷಕರ ಆ, ನೌಕರರ ಸಂಘದ ಪರವಾಗಿ ಶ್ರೀ ಶಿವರಾಜ್ ಮೇತ್ರಿ ಅವರಿಗೆ ಎಲ್ಲರೂ ಆ, ಸನ್ಮಾನಿಸಿ ಗೌರವಿಸ್ತಾ ಇದ್ದೀವಿ. ಯಾಕಂದ್ರೆ ಮುಂದೆ ಹದಿನೈದು ಹದಿನಾರನೇ ತಾರೀಕಿನ ದಿವಸ ಆ ಸಸ್ತಾಪುರ್ ಗ್ರಾಮದಲ್ಲಿ ಒಂದು ಸಮ್ಮೇಳನ ಇದೆ, ಪ್ರಥಮ ಶಿಕ್ಷಕ ಸಾಹಿತಿ ಸಮ್ಮೇಳನ ಅಂತ. ಆ ಸಮ್ಮೇಳನದಲ್ಲಿ ನಾವೆಲ್ಲರೂ ಭಾಗವಹಿಸಿ ಅವರಿಗೆ ಶುಭ ಹೇಳೋಣ. ಮತ್ತು ಇವತ್ತು ನಮ್ಮ ತಾಲೂಕಿನಲ್ಲಿ ನಮ್ಮ ಮಿತ್ರರಿಗೆ ಇಂಥ ಒಂದು ಸಮ್ಮೇಳನದ ಸರ್ವಾಧ್ಯಕ್ಷರ ಸ್ಥಾನವನ್ನ ಸಿಕ್ಕಿದ್ದಕ್ಕೂ ನಮ್ಮ ಎಲ್ಲರ ಶಿಕ್ಷಕರಿಗೆ ಬಹಳಷ್ಟು ಖುಷಿಯಾಗಿದೆ. ಅದಕ್ಕ ನಾವೆಲ್ಲ ಸಂಘಟನೆಯವರು, ಎಲ್ಲಾ ಮಿತ್ರರು ಸೇರ್ಕೊಂಡು ಇವತ್ತು ಅವರಿಗೆ ಇಲ್ಲಿ ಗೌರವಿಸಿ ಸನ್ಮಾನ ಮಾಡ್ತಾ ಇದ್ವಿ ಮತ್ತು ಅವರಿಗೆಲ್ಲ ಶುಭವಾಗ್ಲಿ ಅಂತ ನಾವೆಲ್ಲರೂ ಹಾರೈಕೆ ಮಾಡ್ತಾ ಇದ್ದೀವಿ.